ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಗುರುವಾರ ರಾತ್ರಿ ಒಳಗೆ ಈ ಕೆಲಸವನ್ನು ಮಾಡಿ ನೋಡಿ, ನಿಮ್ಮ ಬಾಗಿಲು ಮುಂದೆ ಒಂದು ಅದ್ಭುತವನ್ನು ನೋಡುತ್ತೀರಾ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ನಮಗೂ ಹೇಳ್ತಾ ಇದ್ದಾರೆ. ಈ ಸಂದೇಶವನ್ನು ನಾವು ಪೂರ್ತಿಯಾಗಿ ಅರ್ಥ ಮಾಡಿಕೊಂಡು ಏನು ಹೇಳ್ತಾ ಇದ್ದಾರೋ ಅದನ್ನು ಆಚರಿಸಿದರೆ ಈ ಗುರುವಾರ ರಾತ್ರಿ ಒಳಗೆ ಸಾಯಿಯಪ್ಪ ಹೇಳ್ದಂಗೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಕಾಣಿಸುತ್ತೆ, ಅದ್ಭುತವನ್ನು ನೋಡ್ಬೋದು ಅಂತ ಸಾಯಿಯಪ್ಪ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಮತ್ತು ಬಾಬಾ ಅವರು ಏನು ಹೇಳ್ತಾ ಇದ್ದಾರೋ ಇವಾಗ ಕೇಳೋಣ. ಈ ಗುರುವಾರ ಸಾಯಿಯಪ್ಪ ಹೆಸರದಿಂದ ಯಾರ್ಯಾರು ಒಳ್ಳೆಯ ಕೆಲಸಗಳು ಮಾಡ್ತಾರೋ ಅವರ ಜೀವನದಲ್ಲಿ ನಿಧಾನವಾಗಿ ಬದಲಾವಣೆ ಅನ್ನೋದು ಕಾಣಿಸುತ್ತೆ. ನಂಬಿಕೆಯಿಂದ ಯಾರು ಪ್ರಯತ್ನ ಮಾಡ್ತಾರೋ ಅವರ ಜೀವನದಲ್ಲಿ ಖಂಡಿತ ಬದಲಾವಣೆ ಕಾಣಿಸುತ್ತೆ. ಇರೋ ಕಷ್ಟಗಳೆಲ್ಲ ದೂರ ಮಾಡಲಿಕ್ಕೆ ಸಾಯಿಯಪ್ಪ ಅವಕಾಶ ಕೊಡ್ತಾರೆ. ಈ ಗುರುವಾರ ರಾತ್ರಿ ಕೂಡ ನೀವೆಲ್ಲರೂ ಕೂಡ ಈ ಚಿಕ್ಕ ಕೆಲಸವನ್ನು ಪ್ರಯತ್ನ ಮಾಡಿ, ಯಾಕಂದರೆ ತಪ್ಪದೆ ನಿಮ್ಮ ಜೀವನದಲ್ಲಿ ಕೂಡ ಬದಲಾವಣೆ ಅನ್ನೋದು ಕಾಣಿಸುತ್ತೆ. ಮತ್ತು ನಮ್ಮ ಜೀವನದಲ್ಲಿ ಆ ಥರ ಕಾಣಿಸ್ಬೇಕು ಅಂದರೆ ನಾವು ಏನು ಮಾಡಬೇಕು, ನಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಯಾವ ಥರ ಮಾಡಿದ್ರೆ ಸಾಯಿಯಪ್ಪ ಅನುಗ್ರಹ ಸಿಗುತ್ತೆ ಅನ್ನೋದು ಈಗ ತಿಳಿದುಕೊಳ್ಳೋಣ. ಮೊದಲು ನಾವು ಈ ಗುರುವಾರ ದಿನ ಸಾಯಿಯಪ್ಪಗೆ ಇಷ್ಟವಾದಂಥ ಕೆಲಸಗಳು ಮಾಡಬೇಕು. ಸಾಯಿಯಪ್ಪಗೆ ಏನಿಷ್ಟ ಅನ್ನೋದು ನೀವು ಸಾಯಿ ಸಚ್ಚರಿತ್ರ ಬುಕ್ ಓದಿದ್ರೆ ಗೊತ್ತಾಗತ್ತೆ. ಆ ಬುಕ್ಕಲ್ಲಿ ನಾವು ಪ್ರತಿಯೊಂದು ಅಧ್ಯಾಯದಲ್ಲಿ ಕೂಡ ಸಾಯಿಯಪ್ಪ ಪವಾಡಗಳು ಕೇಳಬಹುದು, ಓದಬಹುದು. ಕೆಲವರ ಜೀವನದಲ್ಲಿ ಬಾಬಾ ಅವರ ಹೆಸರು ಅಂದರೆ ಅವರ ನಾಮಸ್ಮರಣೆ ಮಾಡ್ಕೊತಾನೆ ಅವರ ಜೀವನ ತುಂಬ ಬದಲಾವಣೆ ಆಗಿದೆ. ಇನ್ನು ಕೆಲವೊಬ್ಬರ ಜೀವನದಲ್ಲಿ ಬರೀ ಸಾಯಿ ಸಚ್ಚರಿತ್ರನ ಪಾರಾಯಣೆ ಅನ್ನೋದು ಮಾಡ್ತಾ ಮಾಡ್ತಾ ಅವರ ಜೀವನದಲ್ಲಿ ತುಂಬ ಬದಲಾವಣೆ ಆಗಿದೆ. ಇನ್ನು ಕೆಲವೊಬ್ಬರ ಜೀವನದಲ್ಲಿ ಸಾಯಿಯಪ್ಪ ಪೂಜೆಗಳು ಮಾಡ್ತಾ, ಕೆಲವೊಬ್ಬರ ಜೀವನದಲ್ಲಿ ಸಾಯಿಯಪ್ಪ ಮಂತ್ರಗಳು ಕೇಳುತ್ತಾ, ಸಾಯಿಯಪ್ಪ ಮಂತ್ರಗಳು ಜಪಿಸುತ್ತಾ ಅವರ ಜೀವನ ಅನ್ನೋದು ಬದಲಾವಣೆ ಆಗಿದೆ. ಅವರ ಕಷ್ಟ ಕಾಲ ಅನ್ನೋದು ದೂರನೇ ಆಗಿದೆ. ಈ ಥರ ಪವಾಡಗಳು ನಾವು ತುಂಬ ನೋಡಿದ್ದೀವಿ, ಕೇಳಿದ್ದೀವಿ. ಮತ್ತು ನಾವು ಏನಕ್ಕೆ ಈ ಕಷ್ಟಗಳು ಅನುಭವಿಸ್ತಾ ಇದ್ದೀವಿ ಅಂದರೆ ಅದೆಲ್ಲ ಕೂಡ ನಾವು ಮಾಡಿರೋ ಅಂಥ ಕರ್ಮಗಳಿಂದ ನಾವು ಈಗ ಅನುಭವಿಸ್ತಾ ಇರ್ಬೋದು. ಆದರೆ ಆ ಕಷ್ಟಗಳಿಂದ ದೂರ ಮಾಡೋಕ್ಕೆ ಸಾಯಿಯಪ್ಪ ಒಂದು ಅವಕಾಶವನ್ನು ಕೊಡ್ತಾರೆ. ಅದನ್ನು ನಾವು ಪ್ರಯತ್ನ ಮಾಡಿದ್ರೇ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಪ್ರಯತ್ನಿಸಿ ನಂಬಿಕೆಯಿಂದ, ಪೂರ್ತಿ ವಿಶ್ವಾಸದಿಂದ, ಶ್ರದ್ಧೆ ಭಕ್ತಿಯಿಂದ ಆಚರಿಸಿದರೆ ಖಂಡಿತ ಜೀವನ ಅನ್ನೋದು ಬದಲಾವಣೆ ಆಗುತ್ತೆ. ಈ ಗುರುವಾರ ರಾತ್ರಿ ಒಳಗೆ ಈ ಕೆಲಸವನ್ನು ಪ್ರಯತ್ನ ಮಾಡಿ. ಯಾಕಂದರೆ ನೀವು ಎಲ್ಲ ಒಳ್ಳೆಯ ಕೆಲಸಗಳೇ ಮಾಡ್ತಾ ಇರ್ತೀರ. ಆ ದೇವರ ಮೇಲೆ ಎಷ್ಟು ನಂಬಿಕೆ ಇದೆಯೋ ಅಷ್ಟೇ ನಂಬಿಕೆನ ಇಟ್ಕೊಂಡು ನಿಮ್ಮ ಕೆಲಸಗಳಲ್ಲಿ ಮುಂದಕ್ಕೆ ಹೋಗ್ಬೇಕು. ನೀವೇನೇ ಕೆಲಸ ಪ್ರಯತ್ನ ಮಾಡಿದ್ರೂ ಕೂಡ ಅದಕ್ಕೆ ನಿಮಗೆ ದೈವ ಸಂಕಲ್ಪನೆ ಇರುತ್ತೆ. ಆ ದೇವರ ಅನುಗ್ರಹ ನಿಮ್ಮ ಜೀವನದಲ್ಲಿ ಇರೋ ಅಷ್ಟು ಕಾಲ ಕೂಡ ನಿಮಗೆ ಏನೇ ತೊಂದರೆಗಳು ಕೂಡ ನಿಮ್ಮ ಮುಂದಕ್ಕೆ ಬರಲ್ಲ. ನೀವು ಸಂತೋಷವಾಗಿ ಇರ್ತೀರಾ. ಅಂಥ ಜೀವನ ನಮಗೂ ಬೇಕು ಅನ್ನೋರು ತಕ್ಷಣ ಇವತ್ತಿನ ದಿನ ಈ ಕೆಲಸವನ್ನು ಮಾಡಿ ನಿಮ್ಮ ಜೀವನನೇ ಬದಲಾವಣೆ ಆಗುತ್ತೆ. ಅದ್ಭುತವಾದಂಥದ್ದು ಸಾಯಿಯಪ್ಪ ಪವಾಡ ಕೂಡ ನೀವು ಖಂಡಿತ ನೋಡ್ತೀರಾ. ನಂಬಿಕೆಯಿಂದ ಪ್ರಯತ್ನ ಮಾಡಿದ್ರೆ ಸಾಯಿಯಪ್ಪ ಕೈ ಬಿಡಲ್ಲ. ನೀವು ಮಾಡಿರುವಂಥ ಪ್ರಯತ್ನವನ್ನು ಒಂದು ಸಲ ಅಥವಾ ಎರಡು ಸಲ ಮಾಡಿಬಿಟ್ಟು ಬಿಡೋದಲ್ಲ. ಇದು ಪ್ರತಿನಿತ್ಯ ತಪ್ಪನಿಸರಿಯಾಗಿ ನೀವು ಯಾವ ಥರ ನಿಮ್ಮ ಮನೆಯಲ್ಲಿ ಕೆಲಸಗಳು ಮಾಡ್ಕೊತೀರೋ ಅದೇ ಥರ ಪ್ರತಿದಿನ ಅಥವಾ ವಾರದಲ್ಲಿ 3-4 ದಿನ ಒಳ್ಳೆಯ ಕೆಲಸಗಳು ಮಾಡೋಕ್ಕೆ ಶುರು ಮಾಡಿ. ಆವಾಗ ನಿಮ್ಮ ಜೀವನದಲ್ಲಿ ಕೂಡ ನಿಧಾನವಾಗಿ ಬದಲಾವಣೆ ಅನ್ನೋದು ನಿಮ್ಮ ಕಣ್ಣಾರ ನೀವು ನೋಡ್ಬೋದು. ಒಂದೇ ಸಲ ನೀವು ಟ್ರೈ ಮಾಡಿ ಬಿಡೋದಲ್ಲ. ಒಮ್ಮೆ ಟ್ರೈ ಮಾಡಿ ಆಮೇಲೆ ಬಿಟ್ಟರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಕಾಣಿಸಿಲ್ಲ ಅಂದರೆ ಅದು ಕರೆಕ್ಟ್ ಅಲ್ಲ. ಯಾಕಂದರೆ ನೀವು ಪ್ರತಿ ಸಲ ನೀವು ಟ್ರೈ ಮಾಡ್ತಾ ಇದ್ರೇ ನಿಮಗೆ ಬದಲಾವಣೆ ಅನ್ನೋದು ಗೊತ್ತಾಗತ್ತೆ. ಇವಾಗ ಏನೇ ಇಂಟರ್ವ್ಯೂಗೆ ಹೋಗ್ತೀರಾ ಅಥವಾ ಎಕ್ಸಾಮ್ ಬರೀತೀರಾ, ಅದರಲ್ಲಿ ನೀವು ಫೇಲಾಗಿ ವಾಪಸ್ ಬಂದರೆ ಮತ್ತೆ ಟ್ರೈ ಮಾಡಲ್ವಾ? ಖಂಡಿತ ನೀವು ಟ್ರೈ ಮಾಡ್ತೀರಾ. ಮತ್ತೆ ಟ್ರೈ ಮಾಡೋವಾಗ ಮತ್ತೆ ನೀವು ಫೇಲ್ ಆಗಿದ್ರೆ ಮತ್ತೆ ನೀವು ಇನ್ನೊಮ್ಮೆ ಟ್ರೈ ಮಾಡ್ತೀರಾ. ಅದು ಬಿಟ್ಟು ಈಗ ನನ್ನ ಕೈಯಲ್ಲಿ ಆಗಲ್ಲ, ಈ ಇಂಟರ್ವ್ಯೂ ನಾನು ಅಟೆಂಡ್ ಮಾಡಲ್ಲ ಅಥವಾ ನಾನು ಈ ಎಕ್ಸಾಮ್ ಬರೆಯಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಹೇಗೆ ಸಿಗುತ್ತೆ? ಜೀವನದಲ್ಲಿ ಕೂಡ ಅಷ್ಟೇ, ನೀವೇನೇ ಟ್ರೈ ಮಾಡಿದ್ರೂ ಕೂಡ, ಏನೇ ಕೆಲಸ ಸ್ಟಾರ್ಟ್ ಮಾಡಿದ್ರೂ ಕೂಡ ಸ್ಟಾರ್ಟಿಂಗಿಂದನೇ ನನಗೆ ಸಕ್ಸಸ್ ಅನ್ನೋದು ಬೇಕು ಅಂತ ಯೋಚನೆ ಮಾಡಬಾರ್ದು. ಮೊದಲು ನೀವು ಸ್ಟಾರ್ಟ್ ಮಾಡಿರೋ ಅಂಥ ಕೆಲಸ ಮುಂದಕ್ಕೆ ತಗೊಂಡೋಗ್ಬೇಕು, ಆಮೇಲೆ ಸಕ್ಸಸ್ನ ನೋಡಬೇಕು. ಯಾವಾಗಲೂ ಅಷ್ಟೇ, ಜೀವನದಲ್ಲಿ ಸ್ಟಾರ್ಟಿಂಗಲ್ಲೇ ನಾನು ಸಕ್ಸಸ್ ಆಗಬೇಕು, ಸ್ಟಾರ್ಟಿಂಗಲ್ಲೇ ನನಗೆ ಲಾಭ ಅನ್ನೋದು ಸಿಗಬೇಕು ಅಂತ ಆಸೆ ಬಿಡಬೇಕು. ಮೊದಲು ನೀನು ಸಕ್ಸಸ್ ಆಗಬೇಕು ಅಂದರೆ ಆ ಕೆಲಸದ ಬಗ್ಗೆ ತುಂಬ ಕಲಿಬೇಕು. ನಂತರ ನೀವು ಪ್ರಯತ್ನ ಮಾಡಿದ್ರೆ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಮತ್ತು ಈ ಗುರುವಾರ ಕೂಡ ಎಲ್ಲರೂ ಇದೇ ಕೆಲಸ ಮಾಡಿ. ಯಾಕಂದರೆ ರಾತ್ರಿ ಮಲಗುವ ಮುಂಚೆ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ನಿಮ್ಮ ಕಷ್ಟಗಳು ಏನೇ ಇರಲಿ, ಅದು ಬೇಗ ನಿಮ್ಮಿಂದ ದೂರ ಆಗಬೇಕು ಅಂದರೆ ಈ ಗುರುವಾರ ಸಾಯಿಯಪ್ಪಗೆ ತುಂಬ ಪ್ರೀತಿವಾದಂಥದ್ದು ಅದು ಏನು ಅಂದರೆ ರೊಟ್ಟಿ. ರೊಟ್ಟಿ ಅಂದರೆ ಸಾಯಿಯಪ್ಪಗೆ ತುಂಬ ಇಷ್ಟ. ಅದ್ರ ಜೊತೆಗೆ ಈರುಳ್ಳಿ ಪಲ್ಯ ನೀವು ಯಾವ ಥರ ಮಾಡಿದ್ರೂ ಕೂಡ ಸಾಯಿಯಪ್ಪ ಸ್ವೀಕರಿಸುತ್ತಾರೆ. ತಪ್ಪದೆ ಈ ರಾತ್ರಿ ಒಳಗೆ ನೀವು ಈ ಥರ ರೋಟಿ ತಯಾರಿ ಮಾಡಿ ಆಮೇಲೆ ಇದನ್ನು ನೀವೇನು ಮಾಡಬೇಕು ಅಂದರೆ ಸಾಯಿಯಪ್ಪ ಹೆಸರಿಂದ ಎಲ್ಲಾದರೂ ನಿಮ್ಮ ಮನೆ ಮುಂದೆ ಅಥವಾ ಮನೆ ಪಕ್ಕದಲ್ಲಿ ಎಲ್ಲಾದರೂ ನಾಯಿಗಳು ಕಾಣಿಸ್ಕೊಂಡ್ರೆ ಸಾಯಿಯಪ್ಪ ಅಂತ ಅಂದ್ಕೊಂಡು ಮನಸ್ಸಿನಲ್ಲಿ ಸಾಯಿಯಪ್ಪ ನಾಮಸ್ಮರಣೆ ಮಾಡ್ತಾ ನಿಮ್ಮ ಸಂಕಲ್ಪನ ಹೇಳ್ಕೊತ ನಾಯಿಗೆ ನೀವು ತಯಾರಿ ಮಾಡಿರೋ ಅಂಥ ರೊಟ್ಟಿನ ಆ ನಾಯಿಗೆ ಕೊಡಬೇಕು. ಆಮೇಲೆ ಇದು ಒಂದಿನ ಮಾಡೋ ಅಂಥದ್ದಲ್ಲ, ನೀವು ಆವಾಗ ಆವಾಗ ಸಾಯಿಯಪ್ಪ ಮೇಲೆ ನಂಬಿಕೆ ಇಟ್ಕೊಂಡು ನನ್ನ ಕಷ್ಟಗಳು ದೂರ ಆಗುತ್ತೆ ಅನ್ನೋ ಆಸೆ ಇಟ್ಕೊಂಡು ಸಾಯಿಯಪ್ಪನ ಹೆಸರಿಂದ ನೀವು ಪ್ರತಿದಿನ ಅಥವಾ ವಾರದಲ್ಲಿ 2 ಟೈಮ್ಸ್ ಅಥವಾ 3 ಟೈಮ್ಸು ಅಥವಾ 1 ಟೈಮ್ ನೀವು ತಯಾರಿ ಮಾಡಿ ಈ ಥರ ನಾಯಿಗಳಿಗೆ ಏನೋ ಒಂದು ತಿನ್ನಿಸ್ಬೋದು. ಸಾಯಿಯಪ್ಪ ಹೆಸರಿಂದ ನಿಮ್ಮ ಸಂಕಲ್ಪನೆ ಮಾಡ್ಕೊತ ಈ ಕೆಲಸವನ್ನು ಮಾಡಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ನಂಬಿಕೆಯಿಂದ ಪ್ರಯತ್ನ ಮಾಡಿ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಸಾಯಿಯಪ್ಪ ಆಶೀರ್ವಾದ ಖಂಡಿತ ಸಿಕ್ಕೇ ಸಿಗತ್ತೆ. ನಾನು ಹೇಳಿದ್ದೀನಲ್ವ, ಒಂದು ಕೆಲಸ ಅಲ್ಲ, ಸಾಯಿಯಪ್ಪಗೆ ಪ್ರೀತಿವಾದಂಥದ್ದು ಏನೇ ಕೆಲಸ ನೀವು ಅವರ ಮೇಲೆ ನಂಬಿಕೆ ಇಟ್ಕೊಂಡು ಮಾಡಿದ್ರೆ ಖಂಡಿತ ಅದು ನಿಜವಾಗುತ್ತೆ. ತಪ್ಪದೇ ಎಲ್ಲರೂ ಪ್ರಯತ್ನ ಮಾಡಿ, ಒಳ್ಳೆಯದಾಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.